ನಮಸ್ಕಾರ, ನಾನು Ramakant Nargund, National Chief Coordinator, National Agitation Committee. ನಾವು ಇದು ಏನು ಪೇಪರ್ಗಳಲ್ಲಿ ಬರ್ತಾಯಿದೆ, 5,000 ಮಿನಿಮಮ್ಮು ಹಾಗೂ ಎಲ್ಲ ಟ್ರೇಡ್ ಯೂನಿಯನ್ಗಳು ಹೋಗ್ಬಿಟ್ಟು ಸರ್ಕಾರ ಜೊತೆಗೆ ಮಾತಾಡಿದೆ ವಿಷಯ ಬಂದ ಮೇಲೆ ನಮ್ಮ ಸೆಂಟ್ರಲ್ ಕಮಿಟಿ ಕೂಡ ಡಿಸೈಡ್ ಮಾಡಿ ಸರ್ಕಾರವನ್ನು ಯಾಕೆ ಮೀಟ್ ಮಾಡಬಾರ್ದು ನಾವು ಅಂತ ವಿಚಾರದಲ್ಲಿ ನಾವು 7, 8, 9, 10 4 ದಿವಸ ಮತ್ತೆ ದೆಹಲಿಯಲ್ಲಿ ನಾವು ಕ್ಯಾಂಪ್ ಮಾಡಿದ್ದೀವಿ. ಡಿಫ್ರೆಂಟ್ ರಿಸೋರ್ಸಿಂದ ಕೆಲವು ಪ್ರಯತ್ನಗಳನ್ನು ಮಾಡಿದ್ದು ನಿಮ್ಮ ಮುಂದ್ಗಡೆ ಹೇಳ್ತೀನಿ, ದಯಮಾಡಿ ಒನ್ ಬೈ ಒನ್ ತಿಳ್ಕೊರಿ. 8ನೇ ತಾರೀಕು ನಾವು ಗುಜರಾತದ ಒಂದು ಮಿನಿಸ್ಟರ್ನ ಮೀಟ್ ಮಾಡಿ, ನೋಡಮ್ಮ ನಮ್ಮದೆಲ್ಲ ಇಷ್ಟ ಆಗಿದೆ, ನಿಮ್ಮ ಮನ್ಸುಖ್ ಭಾಯ್ ಇವರೇನಿದ್ದಾರೆ ಲೇಬರ್ ಮಿನಿಸ್ಟ್ರು, ಅವ್ರಿಗೆ ಸ್ವಲ್ಪ ಜಾಸ್ತಿ ಪ್ರೆಷರೈಸ್ ಮಾಡು, ನಮ್ಮ ಕಠಿಣಗಳು ಎಷ್ಟಿದೆ ಅಂತ ಹೇಳಿದ ಮೇಲೆ, ಇಲ್ಲ ನೀವೇನು ಯೋಚನೆ ಮಾಡೋದು ಬೇಕಾಗಿಲ್ಲ, Mansukh Mandaviyaji is trying his level best to get you ಒಳ್ಳೆಯ ಪೆನ್ಷನ್, ನಿಮ್ಗೆ ಒಳ್ಳೆಯ ಪೆನ್ಷನ್ ಕೊಡಲು ಎಲ್ಲ ತಯಾರು ಮಾಡ್ತಾಯಿದ್ದಾನೆ. ಇಷ್ಟು ಹೇಳಿದ ಮೇಲೆ ನಾವು ನೆಕ್ಸ್ಟ್ ಡೇ ಮತ್ತೆ ಮಥುರಾಗೆ ನಮ್ಮ ಪ್ರಯಾಣವನ್ನು ಬೆಳೆಸಿದ್ವಿ. ಮಥುರಾ ಪ್ರಯಾಣವನ್ನು ಬೆಳೆಸಿ ನಮ್ಮ ಹೇಮಾ ಮಾಲಿನಿಯವ್ರನ್ನ ಮೀಟ್ ಮಾಡಿ ಅವ್ರಿಗೆಲ್ಲ ವಿಷಯಗಳನ್ನು ಹೇಳಿದ್ವಿ. ಅವ್ರು ಕೂಡ ಹೌದು ನನಗೆಲ್ಲ ಗೊತ್ತಿದೆ, ನಾನು ಕೂಡ ಸಾಕಷ್ಟು ಪ್ರಯತ್ನಗಳು ಮಾಡ್ತಿದ್ದೀನಿ, ನಿಮಗೇನು ಕೆಲಸ ಆಗ್ಬೇಕು ಹೇಳ್ರಿ ಅಂತ ಕೇಳಿದ್ರು. ಮೇಡಮ್ ನಾವು ಹಿಂಗೆ ಹಿಂಗಾಗಿದೆ, ಟ್ರೇಡ್ ಯೂನಿಯನ್ನವರು 5,000 ಕೇಳಿದ್ದಾರೆ, ನಾವು 8 ವರ್ಷದಿಂದ ಹೋರಾಡಿದ ಮೇಲೆ ಈ 5,000 ಕೊಡೋದು ಕರೆಕ್ಟ್ ಅಲ್ಲ, ಎದಕ್ಕಾದರೂ ಸಾಕಾಗುತ್ತೆ ಅಂತ ಹೇಳಿದ ಮೇಲೆ ನಿಮ್ಗೇನು ಬೇಕು ಅಂದಾಗ ನಮಗೆ 2 ಅಪಾಯಿಂಟ್ಮೆಂಟ್ ಬೇಕು. ಒಂದು ನಿರ್ಮಲಾ ಸೀತಾರಾಮನ್ಜಿ ನಮ್ಮ ಫೈನಾನ್ಸ್ ಮಿನಿಸ್ಟ್ರು ಹಾಗೂ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ, ಇಬ್ಬರ ಜೊತೆಗೆ ನಮ್ಗೆ ಅಪಾಯಿಂಟ್ಮೆಂಟ್ ಕೊಡಿಸಿ ಅಂದಾಗ ನಾನು ಪ್ರಯತ್ನ ಮಾಡ್ತೀನಿ, ನಿಮ್ಮ ಕೆಲಸವೂ ಭರವಸೆ ಭರಪೂರ್ ನಡೆದದ, ಏನು ಯೋಚನೆ ಮಾಡಬೇಡ್ರಿ ಅಂತ ಹೇಳಿದ ಮೇಲೆ ನಾವು ತಿರುಗಿ ವಾಪಸ್ಸು ಡೆಲ್ಲಿಗೆ ಬಂದ್ವಿ. ಕೊನೆಯ ದಿನ ತುಂಬ ಇಂಪಾರ್ಟೆಂಟ್ ದಿನ, 10ನೇ ತಾರೀಕು. 10ನೇ ತಾರೀಕು ಬೆಳಗ್ಗೆ ನಾವು Chandramouli sir, Assistant Labour Commissioner, Central Provident Fund Commissioner, ಅವ್ರ ಜೊತೆಗೆ ನಮ್ಮ ಅಪಾಯಿಂಟ್ಮೆಂಟ್ ಇತ್ತು. ಅವ್ರ ಜೊತೆಗೆ ಹೋಗಿ ನಾವು ಕೆಲವು ವಿಷಯಗಳನ್ನು ಕ್ಲೇರಿಫೈ ಮಾಡಿದ್ವಿ. ಸರ್ ಏನು ಸರ್ ಇದು ಹಿಂಗೆಲ್ಲ ಸ್ಟೇಟ್ಮೆಂಟ್ ಬರ್ತಾಯಿದೆ, ಅವ್ರು ಕೂಡ ಹೇಳಿದರು ನಿಮ್ಮ ಪರವಾಗಿ ಸರಿಯಾಗಿ ಡೆವಲಪ್ಮೆಂಟ್ ನಡೆದಿದೆ, ನೀವೇನು ಯೋಚನೆ ಮಾಡೋದು ಬೇಕಾಗಿಲ್ಲ. ಇದು ಒಂದು ವಿಷಯ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಕೇಳಿ ನೀವು ಹೈಯರ್ ಪೆನ್ಷನ್ದವರು, ಹೈಯರ್ ಪೆನ್ಷನ್ ಬಗ್ಗೆ ಇದು 31ನೇ ತಾರೀಕಿಗೆ ನೋಟಿಸ್ ಬಂದಿದೆಯಲ್ಲ, ಇಷ್ಟರಲ್ಲಿ ಹೆಂಗೆ ಮಾಡೋಕ್ಕಾಗತ್ತೆ?
ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದರು, 31ರವರೆಗೂ ಎಷ್ಟು ಜನದಾಗುತ್ತೆ ಆಗಲಿ, ಮತ್ತೆ ತಿರುಗಿ ನಾವು ಎಕ್ಸ್ಟೆಂಡ್ ಮಾಡೋಣ, ಆದಷ್ಟು ಫೇಸ್ ವೈಸ್ ಮುಗಿಸೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಎರಡನೇ ಪ್ರಶ್ನೆ, ಸರ್ ಎಷ್ಟೋ ಆರ್ಗನೈಸೇಷನ್ ಕಂಪ್ನಿಗಳು ಮುಳುಗಿ ಹೋಗಿದೆ, ಅವ್ರಿಗೇನು ಮಾಡ್ತೀರಾ? ಇಲ್ಲ, ಅವರು ಕೂಡ ನಮ್ಮ ಲಿಸ್ಟಲ್ಲಿದೆ. ಇವೆಲ್ಲ ಪ್ರಾಬ್ಲಮ್ಗಳಾದಮೇಲೆ ಆರ್ಗನೈಸೇಷನ್ ಕ್ಲೋಸ್ ಅವರು ಕೂಡ ನಾವು ಸಹಾಯ ಮಾಡ್ತೀವಿ. ಮೂರನೇ ಪ್ರಶ್ನೆ, ಹೆಸರುಗಳು ಡಿಫ್ರೆನ್ಸ್ ಆಗ್ತಾಯಿದೆ PPA ನಂಬರ್ಗೆ ಆಧಾರ್ ಕಾರ್ಡ್ ಮೇಲೆ, ಅವ್ರಿಗೇನು ಮಾಡಬೇಕು? ಅಂಥವ್ರು ಕೂಡ 17 ಲಕ್ಷ ಮುಗಿಸಿದ ಮೇಲೆ ನೆಕ್ಸ್ಟ್ ಸ್ಟೆಪ್ಪು ನಾವು ಎಲ್ಲ ರೀತಿಯಿಂದ ಸಹಾಯ ಮಾಡ್ತೀವಿ. ಲಾಸ್ಟ್ ಪ್ರಶ್ನೆ ನಮ್ದು ಏನು ಕೇಳಿತ್ತಂದರೆ, ದಯಮಾಡಿ ದಯಮಾಡಿ ನಮ್ಮ ಹೈಯರ್ ಪೆನ್ಷನ್ದಾರರು ಎಷ್ಟು ಜನ ಹಾಕಿದ್ದಾರೆ, ಅವರಿಗೆ ನಿಮ್ಮ ಹೈಯರ್ ಪೆನ್ಷನ್ ಯಾರು ದುಡ್ಡು ಕೊಡೋಕ್ಕಾಗುತ್ತೆ ಅವ್ರು ಕೊಡಿಸಿ. ಇಲ್ಲ, ನಾವೆಲ್ಲ ಮಾಡ್ತಾಯಿದ್ದೀವಿ, ಫೇಸ್ ವೈಸ್ ಮಾಡ್ತಾಯಿದ್ದೀವಿ, ಅದ್ರ ಬಗ್ಗೆ ನಿಮ್ಮ ಜನರಿಗೆ ಹೇಳ್ರಿ, ಇಲ್ಲಿಗೆ ಮುಗೀತಂತ ತಿಳ್ಕೊಳ್ಬೇಡ್ರಿ. ಇದು ಒಳ್ಳೆಯ ಸುದ್ದಿ ಅಲ್ಲ ಹೈಯರ್ ಪೆನ್ಷನ್ದವ್ರಿಗೆ. ಮಿನಿಮಮ್ ಪೆನ್ಷನ್ದವರು ಕೂಡ ಒಳ್ಳೆಯ ವಿಚಾರಗಳು ನಡೆದಿದೆ. ನಾವು ಪೇಪರ್ಗಳನ್ನು ತಯಾರು ಮಾಡಿ, ಫೈನಾನ್ಸ್ ಮಿನಿಸ್ಟ್ರು ತಯಾರು ಮಾಡಿದ್ದಾರೆ. ಸ್ವಲ್ಪ ಸ್ವಲ್ಪ ದಿವಸದಲ್ಲಿ ಈ ಬಜೆಟಲ್ಲಿ ಡಿಸ್ಕಷನ್ ಆಗಿ ನಿಮಗೆ ಬೇಕಾಗತ್ತಂಥ ಅನುಕೂಲವನ್ನು ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಇದೇ ನಮ್ಮ ಇನ್ಫಾರ್ಮೇಷನ್ನು ನಿಮ್ಮ ಎಲ್ಲರಿಗೂ. ಕುಂದದಿರಿ, ಧೈರ್ಯದಿಂದಿರಿ, ಕುಂದದಿರಿ, ಧೈರ್ಯದಿಂದಿರಿ. ನಮ್ಮ ಜಯ ಖಂಡಿತ, ನಮ್ಮ ಜಯ ಖಂಡಿತ. ಇವತ್ತೆಲ್ಲ ನಾಳೆ ಬಂತಲ್ಲ, ಇನ್ನೇನು ಬಜೆಟ್ ಬಂದೇ ಬಿಡ್ತು, ಬಂದೇ ಬರುತ್ತೆ, ಅದಕ್ಕೇನಿಲ್ಲ. ನಮಗೆ ಬೇಕಾಗ್ತಕ್ಕಂಥ 7,500 ರೂಪಾಯಿ ಪ್ಲಸ್ DA ಹಾಗೂ ವಿಡೋ ಪೆನ್ಷನ್ 100% ಮತ್ತು ಹೆಲ್ತ್ ಬೆನಿಫಿಟ್, ಇವೆರಡೂ ಮೂರು ಕೂಡ ನಾವು ಕೇಳಿದಾಗ ಏನೋ ಒಂದು ರೂಪಕ್ಕೆ ಬರುತ್ತೆ. ಏನೋ ಒಂದು ಆಸೆ ಇಟ್ಕೊಂಡು ಅವತ್ತಿನ ದಿವಸ ನಮ್ಮ ಮೀಟಿಂಗನ್ನು ಸಮಾಪ್ತ ಮಾಡಿ ನಾವೆಲ್ಲರೂ ನಮ್ಮ ನಮ್ಮ ಜಾಗಕ್ಕೆ ಪ್ರಯಾಣ ಮಾಡಿ ನಿನ್ನೆ ಬೆಳಗ್ಗೆ 4 ಗಂಟೆಗೆ ಬಂದ್ವಿ. ಈ ಸಂತೋಷ ಸುದ್ದಿ ಹೇಳೋಕ್ಕೆ ಹಾಗೂ ಎಷ್ಟೋ ವಿಡಿಯೋಗಳು ಹಿಂದಿನಲ್ಲಿ ಬಂದಿದೆ, ನಿಮಗೂ ಗೊತ್ತಾಗಿರ್ಲಿಕ್ಕಿಲ್ಲ, ಬ್ರೀಫಾಗಿ ಹೇಳಿದ್ದೀನಿ. ಏನೂ ಯೋಚನೆ ಮಾಡ್ತಕ್ಕದ್ದಲ್ಲ. ನಮ್ಮ ಸಂಘಟನೆ ಕಾರ್ಯಕ್ರಮ ಮುಂದುವರಿಲಿ. ಎಲ್ಲಿವರೆಗೂ ನಮ್ಮ ಅಕೌಂಟ್ನಲ್ಲಿ ದುಡ್ಡು ಬೀಳಲ್ವೋ ಅಲ್ಲಿವರೆಗೂ ನ್ಯಾಷನಲ್ ಎಜುಕೇಷನ್ ಕಮಿಟಿ ಏನು ಹೇಳುತ್ತೋ ಅದನ್ನು ದಯಮಾಡಿ ದಯಮಾಡಿ ಕೇಳಿ ಫಾಲೋ ಮಾಡಿರಿ. ನೀವು ನಮ್ಮ ಜೊತೆಗಿರ್ರಿ, ನಾವು ನಿಮ್ಮ ಜೊತೆಗಿದ್ದೀವಿ. ಇದೇ ಟೈಮಲ್ಲಿ ನಾನು ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿದೆ. ನಾನು, ನಿರ್ಮಲಾ ಸೀತಾರಾಮನ್ ಅವರೇ, ನಾ ಕನ್ನಡದಲ್ಲಿ ಮಾತಾಡಲ? ಮಾತಾಡಿ ಅಂದರು. ಪಾಪ ಮೇಡಮ್ಗೆ ಎರಡೆರಡು ಸೆಂಟೆನ್ಸಲ್ಲಿ ಮಾತಾಡಿದೆ. ನೋಡಿ ಮೇಡಮ್, ನಾನು ಬೆಂಗಳೂರವನು, ಕರ್ನಾಟಕದವನು. ನಿಜವಾಗ್ಲೂ ಹೇಳ್ಬೇಕಂದ್ರೆ 19 ಲಕ್ಷ ವಿಧವೆ ಪೆನ್ಷನ್ ಇದ್ದಾರೆ. ಪಾಪ ಕಣ್ಣು ಮುಚ್ಕೊಂಡು ಕೈ ಮುಗಿದ್ಬಿಟ್ಲು ಅವಳು. ನನಗೆ ಗೊತ್ತಿಲ್ಲಲ್ಲ, ಆ 19 ಲಕ್ಷ ಪೆನ್ಷನ್ ಅವ್ರ ಜೊತೆಗೆ ನಮ್ಮದು ಸೇರಿಸಬೇಡ್ರಿ.
ಬೇಗನೆ ನಮ್ಮ ಪೆನ್ಷನ್ ರಿಸಾಲ್ವ್ ಮಾಡಿರಿ. ನಾವೇ ನಿಮಗೆ ಲಕ್ಷಗಟ್ಟಲೆ ಸಾವಿರಾರು ಗಟ್ಟಲೆ ಕೇಳ್ತಾ ಇಲ್ಲ. ಒಂದು ಸಾಮಾನ್ಯ ಮನುಷ್ಯ ಎರಡು ಹೊತ್ತು ಊಟ, ಒಂದು ಚಿಕ್ಕ ಮನೆಯಲ್ಲಿದ್ದು ಅವನ ಆರೋಗ್ಯ ಕಾಪಾಡಲಿಕ್ಕೆ ಏನು ಬೇಕೋ ಅದೇ 7,500 ಪ್ಲಸ್ DA. ಇದ್ರ ಬಗ್ಗೆ ಕಮಾಂಡರ್ ಕೂಡ ಡೀಟೇಲಾಗಿ ಯಾವ ಥರದಿಂದ ಮಾತಾಡಬೇಕು ಎಲ್ಲ ವಿಷಯಗಳನ್ನು ಹೇಳಿದರು. ಅವರು ಕೂಡ ನಾನು ಸರಿಯಾಗಿ ಸಮಾಲೋಚನೆ ಮಾಡಿ ನಿಮಗೆ ಒಳ್ಳೆಯ ಸುದ್ದಿಯನ್ನು ಕೊಡ್ತೀನಿ ಅಂತ ಹೇಳಿದರು. ಇದೇ ಒಂದು ಸಂತೋಷ ಸುದ್ದಿ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಜೈ ಕರ್ನಾಟಕ ಮಾತಾ ಕಿ ಜೈ. ನಮಸ್ತೆ.